Hi friends, good morning ಎಲ್ರಿಗೂ. ಹ್ಯಾಪಿ ವರಮಹಾಲಕ್ಷ್ಮಿ, ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಎಲ್ರಿಗೂ ವರಮಹಾಲಕ್ಷ್ಮಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ, ಇವತ್ತು ನಮ್ಮ ಮನೇಲಿ ಯಾವ ರೀತಿ ವರಮಹಾಲಕ್ಷ್ಮಿ ಮಾಡಿದ್ವಿ ಮತ್ತು ಅಷ್ಟಲಕ್ಷ್ಮಿಯ ದರ್ಶನ ಮಾಡ್ಕೊಂಬರೋಣ. ಎಲ್ಲ ನನ್ನ ಫ್ರೆಂಡ್ಸ್ ಮನೆಯೆಲ್ಲ ಕೂರಿಸಿದ್ರಲ್ಲ, ಎಲ್ಲರ ಮನೆಗೂ ಹೋಗಿದ್ದೆ. ಹಂಗಾಗಿ ಅಷ್ಟಲಕ್ಷ್ಮಿಯರು ಅಂತಲೇ ಅಂದ್ಕೊಬೋದು. ಅಷ್ಟು ಎಲ್ಲದೂ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬಂದಿದ್ದೆ. ಎಲ್ಲ ಲಕ್ಷ್ಮಿದೂ 9 ಲಕ್ಷ್ಮಿ ಇದ್ದಾವೆ ನೋಡಿ. ನಿಮಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಮಾಮೂಲಿ ಎದ್ದು ಬೆಳಗ್ಗೆ ಎದ್ದು ಎಲ್ಲ ಗೊತ್ತಲ್ಲ, ಹಬ್ಬದ ದಿನ ಬೇಗನೆ ಎದ್ದಿದ್ದೆ. ಎದ್ದು ಒಳಗಡೆ ಎಲ್ಲ ಕೆಲಸ ಮುಗಿಸಿ ಬಂದು ಈಚೆ ಸ್ವಲ್ಪ ತೊಳೆದು ಬಿಡೋಣ. ಅಂದರೆ ನಾವೇನು ಲಕ್ಷ್ಮಿ ಕೂರಿಸಲ್ಲ ಫ್ರೆಂಡ್ಸ್, ಮಾಮೂಲಿ ಮನೇಲಿ ಕಳಸ ಹೂಡಿ ಮಾಮೂಲಿ ಯಾವಾಗಲೂ ಕಳಸ ಇಟ್ಟಿರ್ತೀನಿ ನಾನು. ಎಲೆ ಎಲೆ ಇಟ್ಬಿಟ್ಟು ಕಳಸ ಇಟ್ಟಿರ್ತೀನಿ, ಕಾಯಿ ಕಳಸ ಏನು ಹೂಡಲ್ಲ. ಹಾಗಾಗಿ ಎಲೆ ಕಳಸನೇ ಅಲ್ವಾ, ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ಮಾಡೋಣ, ಟೈಮ್ ಚೆನ್ನಾಗಿದ್ದಾಗ 9:30ರಿಂದ ಚೆನ್ನಾಗಿದೆ ಅಂದರು. ಅಷ್ಟೊತ್ತಿಗೆಲ್ಲ ಕೆಲಸ ಮುಗಿಸ್ಕೊಂಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ ನೋಡಿ. ಲಕ್ಷ್ಮೀ ಕೂರಿಸೋರಾದರೆ ಬೆಳಗ್ಗೆ 4:30ಗೆ ಪೂಜೆ ಮಾಡಿಬಿಟ್ಟಿರ್ತಾರೆ, 4:30 5 ಗಂಟೆಗೆಲ್ಲ. ನಾವು ಮಾಮೂಲಿ ಲಕ್ಷ್ಮಿಗೆ ಮನೆಯಲ್ಲಿ ಸ್ವಲ್ಪ ಸಿಂಪಲಾಗಿ ಮಾಡೋದಲ್ವಾ, ಲಕ್ಷ್ಮೀ ಫೋಟೋ ಪೂಜೆ ಮಾಡೋದು. ಹಂಗಾಗಿ ನಿಧಾನಕ್ಕೆ ಮಾಡೋಣ ಅಂತ ಮಾಡ್ತಾಯಿದ್ದೆ. ಎದ್ದು ಬಾಗಿಲೆಲ್ಲ ತೊಳೆದು ನೋಡಿ ರಂಗೋಲಿ ಬಿಡ್ತಾ ಇದ್ದೀನಿ ಸಿಂಪಲಾಗಿ ಒಂದು. ಹೇಗಿದೆ ರಂಗೋಲಿ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೀವೆಲ್ಲ ಯಾವ ರೀತಿ ಹಬ್ಬ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ನೋಡಿ. ಸಿಂಪಲಾಗಿ ಒಂದು ರಂಗೋಲಿ ಬಿಡ್ತಾ ಇದ್ದೀನಿ ಇವಾಗ. ಅದೇನು ಗೊತ್ತಾ, ಮಳೆ ರಂಗೋಲಿ ಬಿಡೋಕ್ಕೂ ಬೇಜಾರು, ಅದಕ್ಕೆ ಬಣ್ಣ ಏನೂ ಹಾಕಲಿಲ್ಲ ನಾನು. ಸಿಕ್ಕಾಪಟ್ಟೆ ಮಳೆ, ಸದ್ಯಕ್ಕೆ ರಂಗೋಲಿ ಹೋಗಿಲ್ಲ ಅಂದರೆ ಸಾಕಪ್ಪ ಅನಿಸ್ತಾ ಇತ್ತು. ಬಟ್ ಅದೇ ಥರನೇ ಇತ್ತು ಸಂಜೆವರೆಗೂ. ಅವತ್ತು ಹಬ್ಬದ ದಿನ ಮಳೆನೇ ಬರಲಿಲ್ಲ. ನಿಜವಾಗ್ಲೂ ಲಕ್ಷ್ಮೀ ಕೃಪೆನೇ ಅಂತ ಹೇಳ್ಬೋದು. ಇಲ್ಲಾಂದಿದ್ರೆ ಎಲ್ಲಿಗೂ ಅಷ್ಟು ಮುಖ ಹೋಗೋಕ್ಕಾಗ್ತಿರ್ಲಿಲ್ಲ, ನಾವು ಕರೆದು ಕೊಡೋಕ್ಕಾಗ್ತಿರ್ಲಿಲ್ಲ. ಅಷ್ಟು ಮಳೆ ಇದ್ದರೆ ಓಡಾಡೋಕ್ಕೆ ತುಂಬ ಕಷ್ಟ ಅನ್ನಿಸ್ತಾ ಇತ್ತು. ಬಟ್ ಅವತ್ತೇನು ಮಳೆ ಇರಲಿಲ್ಲ, ಹಾಗಾಗಿ ಚೆನ್ನಾಗೇ ಆಯಿತು ಅಂತ ಹೇಳ್ಬೋದು ಹಬ್ಬ. ನೋಡಿ ರಂಗೋಲಿ ಬಿಡ್ತಾ ಇದ್ದೀನಿ ಇವಾಗ, ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ. ಸುಮ್ಮನೆ ಸಿಂಪಲಾಗಿ ಒಂದು ಬಣ್ಣ ತುಂಬರಿಯೋದಕ್ಕೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಬಟ್ ಬಣ್ಣ ಏನೂ ಹಾಕಿಲ್ಲ ನಾನು, ಹಂಗೆ ಬಿಟ್ಟಿದ್ದೀನಿ. ಆದ್ರೂ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ. ಸುಮ್ಮನೆ ಸಿಂಪಲಾಗಿ ಹಂಗೆ ಬಿಟ್ಟಿದ್ದೀನಿ. ಹಬ್ಬದ ದಿನ ಅಲ್ವಾ, ಸ್ವಲ್ಪ ದೊಡ್ಡದೇ ಇರಲಿ ಅಂತ. ಇನ್ನೂ ದೊಡ್ಡದು ಬಿಡೋಣ ಅಂದ್ಕೊಂಡೆ, ಟೈಮ್ ಸಾಕಾಗಲಿಲ್ಲ ಫ್ರೆಂಡ್ಸ್, ಹಂಗಾಗಿ ಚಿಕ್ಕದಾಗೆ ಬಿಟ್ಟಿದ್ದೀನಿ ನೋಡಿ. ನಿಮ್ಮ ಮನೆಗಳಿಗೆಲ್ಲ ಯಾವ ರೀತಿ ಹಬ್ಬ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಹಬ್ಬದ ಅಡುಗೆ ಎಲ್ಲ ಏನೇನು ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ರಂಗೋಲಿ ಅಲ್ವಾ. ಈಗ ನೋಡಿ ತೋರಿಸ್ತೀನಿ ಫುಲ್ಲು. ನೋಡಿ ಈ ಥರ ಕಾಣಿಸ್ತಾ ಇದೆ ರಂಗೋಲಿ. ನಿಜವಾಗ್ಲೂ ಚೆನ್ನಾಗಿತ್ತು, ಚೆನ್ನಾಗೇ ಬಂತು. ಸ್ವಲ್ಪ ಮೇಲೆ ಸ್ವಲ್ಪ ಸರಿಗೆ ಬರಬೇಕಿತ್ತು, ಬಟ್ ಓಕೆ ಪರವಾಗಿಲ್ಲ, ಟೈಮ್ ಇರಲಿಲ್ವಲ್ಲ ಹಂಗಾಗಿ ಹಾಕಿದೆ ಆ ಥರ. ಇದು ನೋಡಿ, ಇದು ನನ್ನ ಫ್ರೆಂಡ್ ಒಬ್ಬರು ಮನೇಲಿ ಕೂರಿಸಿದ್ದು. ಎಲ್ಲರ ಮನೆಗೂ ಅಷ್ಟೊಂದು ಹೋದಾಗ ಫಸ್ಟು ಬೆಳಗ್ಗೆನೇ ಇವ್ರು ಕೂರಿಸ್ಬಿಟ್ಟಿದ್ರು, ಹಂಗಾಗಿ ಹೋಗಿ ಒಂದು ವಿಡಿಯೋ ಮಾಡ್ಕೊಂಡು ಬಂದಿದ್ದೆ. ಇದಾದಮೇಲೆ ಇದು ನೋಡಿ, ಇದು ನನ್ನ ಚಿಕ್ಕ ತಂಗಿ ಮನೇಲಿ, ಅಂದರೆ ಅವಳು ಸಿಂಪಲಾಗಿ ದೇವ್ರ ಮನೆಯಲ್ಲೇ ಕೂರಿಸಿದಾಳೆ ಆ ಥರ ಸೀರೆ ಉಡಿಸ್ಬಿಟ್ಟು ಕಳಸ ಉಡಿ ಸಿಂಪಲಾಗೇ ಮಾಡಿದ್ದಾರೆ. ಇದು ನನ್ನ ತಂಗಿ, ಚಿಕ್ಕ ತಂಗಿ ಮನೆದು. ಇದು ಒಂದು ಲಕ್ಷ್ಮೀದು, ತುಂಬ ಚೆನ್ನಾಗಿತ್ತು ಅಲಂಕಾರ ಅಂತ ತೊಗೊಂಡಿದ್ದೆ. ಇದು ನೋಡಿ, ಇದು ನಮ್ಮ ಮನೆದು. ಇವಾಗ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ದೆ ಫ್ರೆಂಡ್ಸ್. ಹಂಗಾಗಿ ಪೂಜೆ ಎಲ್ಲ ಆಯಿತು. ನಮ್ಮ ಮನೆಯವರು ನಾನಿಬ್ಬರು ಸೇರಿ ಪೂಜೆ ಮಾಡಿದ್ವಿ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನನ್ನ ಮಗ ಅಂತೂ ಏನು ಹೆಲ್ಪ್ ಮಾಡಲ್ಲ ಫ್ರೆಂಡ್ಸ್, ನಮ್ಮ ಮನೇಲಿ ನಾನು ಇಬ್ಬರೇ ಮಾಡಬೇಕು ಹಬ್ಬಗಳಲ್ಲಿ, ಮಾಡ್ಕೊಳ್ಳೋ ಹೋಗಮ್ಮ ಅಂತಿರ್ತಾನೆ. ಆ ಪೂಜೆ ಎಲ್ಲ ಬಂದು ಇದು ರೆಡಿ ಮಾಡಿ ಕೊಡ್ತಾನೆ ಪೂಜೆಗೆಲ್ಲ. ಹಂಗಾಗಿ ಬೇಗ ಬೇಗ ಪೂಜೆ ಎಲ್ಲ ಆಯಿತು. ನೋಡಿ ಫ್ರೆಂಡ್ಸ್ ಯಾವ ರೀತಿ ಮಾಡಿದ್ದೀನಿ ಅಂತ ಹೇಳಿ ಸಿಂಪಲಾಗೇ ಮಾಡಿದ್ದೀನಿ ಫ್ರೆಂಡ್ಸ್. ಹೇಳಿದ್ನಲ್ಲ ನಾವೇನು ಲಕ್ಷ್ಮಿ ಕೂರಿಸಲ್ಲ ಅಂತ, ಬಟ್ ಲಕ್ಷ್ಮಿ ಕೂರಿಸಿಲ್ಲ ಅಂದರೂ ನಾನು ಲಕ್ಷ್ಮಿಗೆ ಸೀರೆ ಇಟ್ಟು ಮಡ್ಲಕ್ಕಿ ಇಟ್ಟು ಎಲ್ಲನೂ ಎಲ್ಲ ಯಾವ ಥರ ಕೂರಿಸ್ದವ್ರು ಮಾಡ್ತಾರೋ ಅದೇ ಥರ ಎಲ್ಲ ಮಡ್ಲಕ್ಕಿ ಇಟ್ಟು ತಟ್ಟೆಗೆ ಹಣ್ಣು ಹೂವು ಎಲ್ಲ ಇಟ್ಟು ಎಲ್ಲನೂ ಮಾಡ್ತೀನಿ. ಬಟ್ ಏನಂದರೆ ಲಕ್ಷ್ಮಿ ಒಂದು ಕಳಸ ಒಂದು ಹೂಡಲ್ಲ ಅಷ್ಟೇ ಫ್ರೆಂಡ್ಸ್ ನಾನು. ಅದು ಯಾಕೋ ನನಗೆ ಸರಿಯಾಗಿ ಇದಾಗ್ತಾಯಿಲ್ಲ. ಹಂಗಾಗಿ ಟೈಮ್ ಕೇಳಿಕೊಂಡು ಇನ್ನೊಂದು ನೆಕ್ಸ್ಟ್ ವರ್ಷ ಎಲ್ಲ ದೇವ್ರು ಒಳ್ಳೇದು ಮಾಡಿದ್ರೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಲಕ್ಷ್ಮಿ ಯಾವ ಥರ ಕೃಪೆ ತೋರಿಸ್ತಾಳೆ ಅಂತ ಗೊತ್ತಿಲ್ಲ. ನೋಡಿ ಹಂಗಾಗಿ ಇದು ಇಷ್ಟೇ ಸಿಂಪಲಾಗಿ ಮಾಡಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಸಿಂಪಲಾಗೇ ಇದೆ. ಲಸಿ ಸ್ಯಾರಿ ಹೇಗಿದೆ ಅಂತ ನೋಡಿ. ಈಗ ಆರೆಂಜ್ ಕಲರಿಗೆ ಮೆರೂನ್ ಕಲರ್ ಬಾರ್ಡರ್ ಬಂದಿದೆ. ಚೆನ್ನಾಗಿ ಇಷ್ಟ ಆಯ್ತು. ಅದೇನೋ ಇವಾಗ ಬಂದಿದ್ದಾವಲ್ಲ ಕ್ರೇಪ್ ಸಿಲ್ಕ್, ಮೈಸೂರು ಸಿಲ್ಕಲ್ಲಿ ಆ ಥರ ತೊಗೊಂಡಿದ್ದೀನಿ. ಹಾಗಾಗಿ ಅದನ್ನೇ ದೇವ್ರಿಗೆ ಇಟ್ಬಿಟ್ಟು ಅವತ್ತೇ ತೊಗೊಂಬಂದಿದ್ದು ಫ್ರೆಂಡ್ಸ್. ನಾನು ನಮ್ಮ ಮನೆಯವ್ರು ಹೋಗಿ ತೊಗೊಂಡು ಬಾ ಅಂತ ಹೇಳಿದ್ರು, ನಮ್ಮ ಮನೆಯವರು ನನ್ನ ಮಗ ಇಬ್ಬರೂ. ಹಂಗಾಗಿ ಅವತ್ತೇ ಹೋಗಿ ತೊಗೊಂಡು ಬಂದು ದೇವ್ರಿಗೆ ಮಡ್ಲಕ್ಕಿ ಇಟ್ಟೆ. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ಇನ್ನೂ ಹಬ್ಬದ ಪ್ರಿಪ್ರೇಷನ್ ಅಂದರೆ ಅಡುಗೆ ಏನೂ ಮಾಡಲಿಲ್ಲ ನಾನು. ಅಂದರೆ ಹಬ್ಬಕ್ಕೆ ನೈವೇದ್ಯಕ್ಕೆ ಮಾತ್ರ ದೇವ್ರಿಗೆ ಸ್ವಲ್ಪ ಪಾಯಸ ಮಾಡಿದ್ದೆ, ಅದು ಬಿಟ್ಟರೆ ಬೇರೆ ಏನೂ ಮಾಡಲಿಲ್ಲ. ಯಾಕಂದರೆ ನನ್ನ ತಂಗಿ ಮನೆ ಲಕ್ಷ್ಮಿ ಕೂರಿಸಿದ್ರು, ಅವರು ಯೂಟ್ಯೂಬರೇ. ನೋಡಿ ಇದು ನನ್ನ ತಂಗಿ ಮನೆಯದು, ಅಲ್ಲಿಗೆ ಊಟಕ್ಕೆ ಕೇಳಿದ್ಲು. ಹಾಗಾಗಿ ನಾನು ನಮ್ಮ ಮನೇಲೇನೂ ಅಷ್ಟಾಗಿ ಸ್ವೀಟೆಲ್ಲ ಮಾಡೋಕ್ಕೆ ಹೋಗಲಿಲ್ಲ. ನೋಡಿ ಇದು ನನ್ನ ತಂಗಿ ಮನೆಯಲ್ಲಿ ಕೂರಿಸಿದ್ದು, ಹಂಗಾಗಿ ಅಲ್ಲಿಗೆ ಹೋಗಿದ್ವಿ ನಾವು. ನೋಡಿ ಎಷ್ಟು ಚೆನ್ನಾಗಿ ಕೂರಿಸಿದ್ದಾಳೆ, ಸಿಂಪಲ್ಲಾಗಿ ಚೆನ್ನಾಗಿ ಮಾಡಿದ್ದಾಳೆ ಅವಳು. ಇದು ಫಸ್ಟ್ನೇ ಸರಿ ವರ್ಷ ಮಾಡ್ತಿರೋದು ಅವಳು ಲಕ್ಷ್ಮಿ ಕೂರಿಸಿರೋದು. ಪ್ರತಿ ವರ್ಷ ಮಾಮೂಲಿ ಸಿಂಪಲಾಗೆ ಮಾಡ್ತಾಯಿದ್ಲು, ಈ ವರ್ಷ ಕೂರಿಸಿದ್ದಾಳೆ. ಕಳಸ ಹೂಡಿ ಲಕ್ಷ್ಮಿ ಕೂರಿಸಿ ಮಾಡಿದ್ದಾಳೆ. ಹಂಗಾಗಿ ಅವ್ರ ಮನೆಗೆ ಹೋಗಿದ್ವಿ ಮಧ್ಯಾಹ್ನ ಊಟಕ್ಕೆ. ಹಂಗಾಗಿ ದೇವರಿಗೆಲ್ಲ ಕೈ ಮುಕ್ಕೊಂಡು ಊಟ ಅಲ್ಲೇ ಮಾಡ್ಕೊಂಬಂದ್ವಿ. ಊಟದ್ದೇನು ಕ್ಲಿಪ್ ತೊಗೊಳಕ್ಕೆ ಆಗಲಿಲ್ಲ, ಯಾಕಂದರೆ ಅಪ್ಪ ಅಮ್ಮ ಎಲ್ಲ ಬಂದಿದ್ದರು ಫ್ರೆಂಡ್ಸ್. ಹಂಗಾಗಿ ನಮಗೆ ಅದು ಟೈಮೇ ಗೊತ್ತಾಗಲಿಲ್ಲ, ಏನು ತೊಗೋಬೇಕು ಪಿಕ್, ಯಾವ ಥರ ವಿಡಿಯೋ ಮಾಡ್ಕೋಬೇಕು ಅಂತ ಏನೂ ತೊಗೊಳ್ಳೇ ಇಲ್ಲ. ಇದು ನೋಡಿ ಈ ಥರ ನಾನು ಸಿಂಪಲಾಗಿ ಸುಮ್ಮನೆ ರೆಡಿಯಾಗಿದೆ. ಏನು ಜಾಸ್ತಿ ಗ್ರ್ಯಾಂಡಾಗಿ ಏನು ಹಾಕ್ಕೊಂಡಿಲ್ಲ ಫ್ರೆಂಡ್ಸ್, ಸ್ಯಾರಿ ಉಟ್ಕೊಂಡಿದ್ದೆ. ಯಾಕಂದರೆ ಹಬ್ಬದ ದಿನ ಸ್ಯಾರಿ ಉಟ್ಕೊಂಡ್ರೆ ಒಳ್ಳೇದಲ್ವ, ಅರ್ಶಿನ ಕುಂಕುಮಕ್ಕೆಲ್ಲ ಹೋಗೋಕ್ಕೆ ಮತ್ತು ನಾವು ಮನೆಗೆ ಬಂದೋರಿಗೆ ಕೊಡೋದಕ್ಕೆ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಈ ಥರದ್ದು ಒಂದು ಸ್ಯಾರಿ ಹಾಕ್ಕೊಂಡಿದ್ದೀನಿ ಅಷ್ಟೇನೆ. ಹಾಗಾಗಿ ನಮ್ಮ ಮನೆಗೆಲ್ಲ ಫಸ್ಟ್ ಹೋಗಿ, ಅಂದರೆ ಟೈಮ್ ಆಗಿಬಿಟ್ಟಿತ್ತು, ನನ್ನ ತಂಗಿ ಮನೆಗೆ ಹೋಗಿ, ಅಂದರೆ ಅವಳ ಮನೆಗೆ ಡ್ರೆಸ್ ಹಾಕ್ಕೊಂಡೇ ಹೋಗಿದ್ದೆ. ಆಮೇಲೆ ಊಟ ಮಾಡ್ಕೊಂಡು ಬಂದು ಬೇಕು ರೆಡಿ ಆಗಿಬಿಟ್ಟು ಹೋಗೋಣ ಅಂತ ಊಟ ಎಲ್ಲ ಮುಗಿಸ್ಕೊಂಡು ಬಂದು ನೋಡಿ ಈ ಥರ ರೆಡಿ ಆಗಿಬಿಟ್ಟು ಎಲ್ಲರ ಮನೆಗೆ ಅರ್ಶಿನ ಕುಂಕುಮಕ್ಕೆಲ್ಲ ಫೋನ್ ಮಾಡಿದ್ರು ನನ್ನ ಫ್ರೆಂಡ್ಸ್ ಎಲ್ಲ. ಹಂಗಾಗಿ ಕೆಲವು ಬಂದು ಕರೆದಿದ್ರು, ಕೆಲವು ಫೋನ್ ಮಾಡಿದರು, ಎಲ್ಲರ ಮನೆಗೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ ನೋಡಿ. ಇವಾಗ ಎಲ್ಲರ ಮನೆಗೆ ತೋರಿಸ್ತೀನಿ ಲಕ್ಷ್ಮಿನ ನೋಡಿ. ಇದು ನನ್ನ ಫ್ರೆಂಡ್ ಮನೇಲಿ ಇಟ್ಟಿರೋದು ಲಕ್ಷ್ಮಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ನಿಜವಾಗ್ಲೂ ತುಂಬಾ ತಾಳ್ಮೆ ಬೇಕು ಮತ್ತು ತುಂಬ ಸಮಯ ಬೇಕು ಅಲಂಕಾರಗಳೆಲ್ಲ ಮಾಡೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಕೂರಿಸಿದ್ದಾರೆ ಅಂತ. ಅಂದರೆ ಆ ನೈಟೆಲ್ಲ ನಿದ್ದೆನೇ ಮಾಡಿಲ್ಲ ಅವ್ರುಗಳೆಲ್ಲ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಕೂರಿಸಿದ್ದಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು ನನಗಂತೂ ನೋಡಿ. ಅಂದರೆ ಸಂಜೆ ಹೋಗಿದ್ದಲ್ವ, 6 ಗಂಟೆ ಹೋಗಿದ್ದೆ ನಾನು ಎಲ್ಲರ ಮನೇನೂ. ಬರೋಷ್ಟೊತ್ತಿಗೆ 9:30 10 ಗಂಟೆನೇ ಆಗೋಯ್ತು ಮನೆಗೆ ಬರೋಷ್ಟೊತ್ತಿಗೆ. ಎಲ್ಲ ಮುಗಿಸ್ಕೊಂಡು ಬಂದು ನಾನು ನಮ್ಮ ಮನೇಲಿ ಸುಮಾರು ಜನ ಸ್ವಲ್ಪ ಅರ್ಶಿನ ಕುಂಕುಮ ಎಲ್ಲ ಬಂದಿದ್ರಲ್ಲ, ಅವ್ರಿಗೆಲ್ಲ ಕೊಟ್ಟು ನಾನು ಅವ್ರ ಮನೆಗಳಿಗೆ ಹೋಗಿ ಬರೋಷ್ಟೊತ್ತಿಗೆ ಅಷ್ಟೊತ್ತಾಯಿತು ಫ್ರೆಂಡ್ಸ್. ನೋಡಿ ಮತ್ತೆ ನೈಟು ಬಂದು ಸ್ವಲ್ಪ ಪಲಾವ್ ಮಾಡಿ ಮೊಸರು ಬಜ್ಜಿ ಮಾಡಿದ್ದೆ ನಾನು.
ಮತ್ತು ನನ್ನ ತಂಗಿ ಮನೆಗೆ ಮಧ್ಯಾಹ್ನನೇ ಊಟಕ್ಕೆ ಹೋಗಿದ್ವಲ್ಲ, ಹಂಗಾಗಿ ಇದು ನೋಡಿ ಹೇಳಿದ್ನಲ್ಲ ನನ್ನ ಫ್ರೆಂಡ್ ಮನೆದು ಅಂತ, ಇವರೇ ನನ್ನ ಫ್ರೆಂಡು ಜಯಲಕ್ಷ್ಮಿ ಅಂತ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಫ್ರೆಂಡ್, ನಿಜವಾಗ್ಲೂ ಸಖತ್ ಖುಷಿ ಆಗ್ತಾಯಿತ್ತು. ಹಂಗಾಗಿ ಎಲ್ಲ ಕಡೆಯೂ ಒಂದೊಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ ನಾನು, ನಿಮಗೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ನೋಡಿ ಹೇಗೆ ಅಲಂಕಾರ ಮಾಡಿದ್ದಾರೆ ಅಂತ ಕಮೆಂಟ್ ಮಾಡಿ. ಹಾಗಾಗಿ ಸುಮ್ಮನೆ ಹಂಗೆ ದೇವ್ರ ಹತ್ರ ನಿಂತ್ಕೊಂಡು ಒಂದು ಸ್ವಲ್ಪ ವಿಡಿಯೋ ಮಾಡಿಸ್ಕೊಂಡೆ ನಮ್ಮ ಮನೆಯವ್ರ ಹತ್ರ. ನಮ್ಮ ಮನೆಯವರು ನಾನಿಬ್ಬರು ಹೋಗಿದ್ವಿ. ಸ್ವಲ್ಪ ದೂರಗಳಿದ್ದಾವೆ ಮನೆಗೆ, ಹಂಗಾಗಿ ನಮ್ಮ ಮನೆಯವರು ಬೈಕಲ್ಲಿ ಕರ್ಕೊಂಡೋಗಿ ಕರ್ಕೊಂಡು ಬಂದರು. ನೋಡಿ ಇದು ಸುಮ್ಮನೆ ಹಂಗೆ ಕ್ಲಿಪ್ ಹಿಡ್ಕೊಂಡಿದ್ದು. ಈಗ ನೆಕ್ಸ್ಟ್ ಇನ್ನೊಂದು ಮನೆಗೆ ಹೋಗಿದ್ದೆ, ಇನ್ನೊಂದು ಫ್ರೆಂಡ್ ಮನೆಗೆ. ನೋಡಿ ಇವರು ದಾಕ್ಷಾಯಿಣಿ ಅಂತ ಇನ್ನೊಬ್ಬರು ಫ್ರೆಂಡು, ಗೊತ್ತಲ್ಲ ನಿಮಗೆ, ಸುಮಾರು ವಿಡಿಯೋದಲ್ಲಿ ನೋಡಿರ್ತೀರ ಇವರಿಬ್ಬರು. ನಾವೆಲ್ಲ ಎಲ್ಲಿಗೋದ್ರೂ ಮೂರು ಜನನೂ ಹೋಗ್ತಾ ಇರ್ತೀವಲ್ವ, ಹಾಗಾಗಿ ನೋಡೇ ಇರ್ತೀರ ಇವರಿಬ್ಬರು ನೀವು. ಇದು ಅವ್ರ ಮನೇಲಿ ಅಲಂಕಾರ ಮಾಡಿದ್ದಿದ್ದು, ತುಂಬ ಚೆನ್ನಾಗಿ ಮಾಡಿದರು ಅವರು ಸಿಂಪಲ್ಲಾಗಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಎಲ್ಲ ನೈಟೆಲ್ಲ ಎದ್ದೇ ಇದ್ದಾರೆ, ಎಲ್ಲರಿಗೂ ಆಲ್ಮೋಸ್ಟ್ ಎಲ್ಲ ಟಯರ್ಡ್ ಆಗಿಬಿಟ್ಟಿದ್ರು ಸಂಜೆ ಅಷ್ಟೊತ್ತಿಗೆ ಪಾಪಚ್ಚಿ. ನೋಡಿ ಎಷ್ಟು ಯಾವ ಮುಖಗಳೇ ನೋಡೋಕ್ಕಾಗ್ತಿರಲಿಲ್ಲ ನೋಡಿ ಪಾಪ ಎಷ್ಟು ಟಯರ್ಡ್ ಆಗಿದ್ದಾರೆ ಅಂತ. ಹಂಗಾಗಿ ಸುಮ್ಮನೆ ಎಲ್ಲರ ಮನೆಗೂ ನಾನು ವಿಡಿಯೋ ಮಾಡ್ಕೊಂಡು ಬಂದೆ. ಕೆಲವೊಬ್ರು ಮನೆಗೆ ಬರೀ ದೇವ್ರ ಫೋಟೋ ಅಷ್ಟೇ, ಲಕ್ಷ್ಮಿ ಅಷ್ಟೇ ವಿಡಿಯೋ ಮಾಡ್ಕೊಂಡಿದ್ದೀನಿ. ನನ್ನ ಫ್ರೆಂಡ್ ಮನೆಗಳಲ್ಲಿ ಮಾತ್ರ ಜೊತೇಲಿ ನಿಂತ್ಕೊಂಡು ವಿಡಿಯೋ ಮಾಡ್ಕೊಂಡ್ವಿ. ಎಲ್ಲರೂ ಫ್ರೆಂಡ್ಸೇ, ಬಟ್ ಇವರಿಬ್ಬರು ಕ್ಲೋಸ್ ಫ್ರೆಂಡ್ಸ್ ಅಂತ ಗೊತ್ತಲ್ವ ನಿಮ್ಗಳ್ಗೂ. ಇದು ನೋಡಿ, ಇದು ಇನ್ನೊಬ್ಬರು ಮಮತಾ ಅಂತ ಇದ್ದಾರೆ, ಅವ್ರ ಮನೇಲಿ ಇದು ನಮ್ಮ ಅಮ್ಮನ ಮನೆ ಪಕ್ಕದ ಮನೆಯವರು ಇವರು. ಇದು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಸಿಂಪಲ್ಲಾಗಿ, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ಸಿಂಪಲ್ಲಾಗಾದರೂ ಸಕ್ಕತ್ತಾಗಿ ಮಾಡಿರೋ ದೇವರ ಅಲಂಕಾರಗಳೆಲ್ಲನೂ. ನಿಜವಾಗ್ಲೂ ತುಂಬ ತಾಳ್ಮೆ ಬೇಕು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡೋದಕ್ಕೆಲ್ಲ. ಇದು ನೋಡಿ, ಇದು ಇನ್ನೊಬ್ರು ಮನೆದು ಎಷ್ಟು ಲಕ್ಷ್ಮಿ ಇದ್ದಾವೆ ಅಂತ ನೋಡಿ ಫ್ರೆಂಡ್ಸ್, ಹಂಗೆ ನೀವೇ ಕೌಂಟ್ ಮಾಡ್ಕೊಳ್ಳಿ. 8 ಇಲ್ಲ 9 ಲಕ್ಷ್ಮಿ ಇದ್ದಾವೆ ಅನಿಸುತ್ತೆ, ನನಗೂ ಸರಿ ಕೌಂಟ್ ಮಾಡೋಕ್ಕಾಗಿಲ್ಲ, ಬಟ್ ಈಗ ಅಷ್ಟಲಕ್ಷ್ಮಿರು ಅಂತಲೇ ಹೇಳ್ತೀನಿ ನಾನು. ಇದು ಇನ್ನೊಬ್ರು ಮನೆಗೆ, ಇದನ್ನು ಅದೇ ಲಾಸ್ಟಲ್ಲಿ ನನ್ನ ತಂಗಿ ಮನೆಗೆ ಮತ್ತೆ ರೆಡಿ ಆಗಿಬಿಟ್ಟು ಹೋದ್ನಲ್ಲ, ಆವಾಗ ಒಂದು ವಿಡಿಯೋ ಮಾಡ್ಕೊಂಡ್ವಿ. ಇದು ನನ್ನ ತಂಗಿ ಮನೇಲಿ ಕೂರಿಸಿದ್ದು ಫ್ರೆಂಡ್ಸ್. ಹೇಗಿದೆ ವಿಡಿಯೋ ಅಂತ ಕಮೆಂಟ್ ಮಾಡಿ. ಎಲ್ರಿಗೂ ದೇವರು ಲಕ್ಷ್ಮಿ ಎಲ್ಲರೂ ಮನೇಲೂ ನೆಲೆಸಲಿ ಅಂತ ಕೇಳ್ಕೊತೀನಿ, ನಮ್ಮ ಮನೆಗೂ ನೆಲೆಸಲಿ ಅಂತ ನೀವೆಲ್ಲರೂ ಕೇಳ್ಕೊಳ್ಳಿ friends. Thank you for watching friends, thank you.